ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಹಿಂದೆ ದೇಹೇಂದ್ರಿಯಗಳನ್ನು ಮತ್ತು ಹೊರಗಿನ ರೂಪಾದಿಗಳನ್ನು ಯಾವನು ಅರಿತಾನೋ ಅವನೇ ಆತ್ಮ ಅಂತ ಹೇಳಿದ್ದಾಯಿತು. ಹಾಗಾದರೆ ದೇಹಾದಿ ಸಂಘಾತ ಹೊರಗಿನ ವಿಷಯಗಳನ್ನು ಅರಿತಾ ಇದೆ ಹೇಳ್ತಕ್ಕಂಥ ಭ್ರಾಂತಿ ನಮಗೆ ಉಂಟಾಗ್ತಾ ಇರುತ್ತೆ. ಇದಕ್ಕೆ ಕಾರಣ ಏನು ಅಂತ ಯೋಚನೆ ಮಾಡಿದ್ರೆ, ಅಂತಃಕರಣ ಸರ್ವಸಾಕ್ಷಿಯಾದಂತಹ ಈ ಆತ್ಮಚೈತನ್ಯದ ಛಾಯೆಯನ್ನು ಹಿಡಿದುಕೊಂಡಿರುತ್ತೆ. ಹೇಗೆ ಕನ್ನಡಿ ಮುಖದ ಛಾಯೆಯನ್ನು ಹಿಡಿದುಕೊಳ್ಳುತ್ತೋ, ನಾವು ನಮ್ಮ ಮುಖವನ್ನು ನೋಡಿಕೊಳ್ಬೇಕು ಅಂತಂದರೆ ಕನ್ನಡಿಯಲ್ಲಿ ನೋಡ್ಕೊಳ್ತೇವೆ. ಆಗ ನಮ್ಮ ಮುಖದ ಛಾಯೆಯನ್ನು ಕನ್ನಡಿ ಹಿಡಿದುಕೊಂಡಿರುತ್ತೆ. ಹಾಗೆಯೇ ಅಂತಃಕರಣವು ಸರ್ವಸಾಕ್ಷಿಯಾದಂತಹ ಈ ಆತ್ಮಚೈತನ್ಯದ ಛಾಯೆಯನ್ನು ಹಿಡಿದುಕೊಂಡು ತಾನೇ ಚೈತನ್ಯ ಸ್ವರೂಪ ಹೇಳತಕ್ಕಂತಹ ಭ್ರಾಂತಿಯನ್ನು ಉಂಟು ಮಾಡ್ತಾ ಇರುತ್ತೆ. ಹೇಗೆ ಬಿಸಿನಲ್ಲಿರತಕ್ಕಂತಹ ತಾಮ್ರ ಅಥವಾ ತಗಡಿನ ಚೂರು ಸೂರ್ಯನ ಪ್ರಕಾಶದಿಂದ ಹೊಳೆದ್ರೆ ಆ ತಗಡಿಗೆ ಅಥವಾ ತಾಮ್ರದ ಚೂರಿಗೆ ಆ ಪ್ರಕಾಶವು ಸ್ವಭಾವದಿಂದ ಇದ್ದುಕೊಂಡಿದೆ ಅಂತ ಹೇಗೆ ನಮಗೆ ತಟ್ಟನೆ ಅನುಭವಕ್ಕೆ ಬರುತ್ತೋ, ಸೂರ್ಯಪ್ರಕಾಶದಲ್ಲಿ ಹೊಳೆದಾಗ ಆ ಪ್ರಕಾಶ ಅದಕ್ಕೆ ಇದೆ ಅಂತ ನಮಗೆ ಅರಿವಿಗೆ ಬರುತ್ತೆ. ಆದರೆ ನಿಜವಾಗಿ ಆ ಪ್ರಕಾಶ ಅದರಲ್ಲಿ ಇರೋದಿಲ್ಲ. ಸೂರ್ಯನ ಪ್ರತಿಫಲನದಿಂದ ಅದಕ್ಕೆ ಆ ಪ್ರಕಾಶ ಬಂದಿರುತ್ತೆ. ಹಾಗೆ ಆತ್ಮಚೈತನ್ಯದ ಹೊಳಪೆ ಕರಣಗಳಲ್ಲಿ ತೋರತಕ್ಕಂತಹ ಹೊಳಪು, ಅಂತಃಕರಣವಾಗಲಿ ಅಥವಾ ಬಹಿಷ್ಕರಣವಾಗಲಿ ಅದರಲ್ಲಿ ಆತ್ಮಚೈತನ್ಯದ ಹೊಳಪೆ ತೋರ್ಕೊಳ್ಳುತ್ತೆ. ಬೆಂಕಿಯಿಂದ ವ್ಯಾಪ್ತವಾಗಿ ಬೆಂಕಿಯ ದಾಹ ಪ್ರಕಾಶಾದಿ ಕಾರ್ಯಗಳನ್ನು ಏನು ಕಬ್ಬಿಣ ಮಾಡುತ್ತೋ, ಕಬ್ಬಿಣ ಬೆಂಕಿಯ ಸ್ಪರ್ಶಕ್ಕೆ ಒಳಗಾದಾಗ ಬಿಸಿಯಾಗತ್ತೆ. ಬೆಂಕಿಯ ಸ್ವಭಾವ ಬಿಸಿ ಅಲ್ವಾ, ಅದನ್ನು ತೋರಿಸುತ್ತೆ. ಹಾಗೆ ಚೈತನ್ಯ ವ್ಯಾಪ್ತವಾಗಿ ಚಿದಾಭಾಸವಾಗಿಯೇ ತಮ್ಮ ತಮ್ಮ ಕಾರ್ಯವನ್ನು ಇಂದ್ರಿಯಾದಿಗಳು ಮಾಡ್ತಾ ಇದ್ದಾವೆ. ಹಾಗಾಗಿ ಯಾವುದರಿಂದ ಕಬ್ಬಿಣದ ತುಂಡು ಸುಡ್ತಾ ಇದೆಯೋ ಅದೇ ಬೆಂಕಿ ಅಂತ ನಾವು ಹೇಗೆ ಹೇಳ್ತೇವೋ, ಹಾಗೆ ಯಾವುದರಿಂದ ದೇಹೇಂದ್ರಿಯಗಳ ಸಂಘಾತವು ರೂಪಾದಿಗಳನ್ನು ಅರಿತಾ ಇದೆಯೋ ಅದೇ ನೀನು ಕೇಳಿರತಕ್ಕಂತಹ ಆತ್ಮತತ್ವ ಅಂತ ಯಮಧರ್ಮರಾಜ ಹೇಳ್ತಾ ಇದ್ದಾನೆ. ಹೀಗಿರೋದ್ರಿಂದ ಚಕ್ಷುರಿಂದ್ರಿಯದಿಂದ ಜನರು ರೂಪವನ್ನು ಅರಿತಾರೆ ಅಥವಾ ಚಕ್ಷುರಿಂದ್ರಿಯವು ರೂಪವನ್ನು ಅರಿಯುತ್ತದೆ ಅಂತ ಜನರು ವ್ಯವಹರಿಸುವಾಗ ವ್ಯವಹರಿಸ್ತಾರೆ. ನಿಜವಾಗಿ ಆತ್ಮಚೈತನ್ಯ ವ್ಯಾಪ್ತವಾಗಿ ಆತ್ಮಚೈತನ್ಯದಿಂದಾದ ಅರಿವಿನ ಆಭಾಸದಿಂದಲೇ ಅದು ರೂಪವನ್ನು ಅರಿತಾ ಇರುತ್ತೆ. ಹಾಗಾಗಿ ಶ್ರುತಿಯಲ್ಲಿ ಏತೇನೈವ ವಿಜಾನಾತಿ, ಈ ಚಿದಾತ್ಮನಿಂದಲೇ ಜನರು ರೂಪಾದಿಗಳನ್ನು ಅರಿತಾ ಇದ್ದಾರೆ ಅಂತ ಹೇಳಿರುತ್ತೆ. ಹಾಗಾಗಿ ಆತ್ಮಚೈತನ್ಯದ ಸ್ವಭಾವವನ್ನು ಯಾರು ಸರಿಯಾಗಿ ತಿಳಿದುಕೊಳ್ತಾರೋ ಅವರಿಗೆ ಆತ್ಮಸ್ವರೂಪ ಮತ್ತಷ್ಟು ಸ್ಫುಟವಾಗಿ ಗೋಚರವಾಗುತ್ತೆ. ನಮಸ್ಕಾರ.